ಎಂಟ್ರೆನ್ಸ್. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನೇನು ಮಾಡ್ತಿದ್ದೀನಿ ಅಂದರೆ ನಮ್ಮ ಮನೆ home tour. ಬನ್ನಿ, ಹೇಗಿದೆ ನೋಡೋಣ. ಇದು ನಮ್ಮ ಮನೆ ಡೋರ್ ಎಂಟ್ರೆನ್ಸ್. ನಾನು ವಿಡಿಯೋ ಮಾಡೋದಿದ್ರಲ್ಲೇ. ಸೊ ಹಿಂಗೆ ಬಂದರೆ ಇದು TV unit, ಇದು ಹಾಲ್. ಸೊ ಇಲ್ಲಿ ಒಂದು ಸೋಫಾ ಹಾಕಿದ್ದೀವಿ, ಇಲ್ಲಿ ಒಂದು ಸೋಫಾ ಹಾಕಿದ್ದೀವಿ, ಇಲ್ಲಿ ಟೀಪ ಇದೆ. ಸೊ ಇದು ಇಷ್ಟು ಕಾಸ್ಟ್ ಸೇರಿಸಿ ಏನೋ ಒಂದಿದೆ, ಅದು ಉಯ್ಯಾಲೆ ಥರ ಇದೆ, ಸ್ವಿಂಗ್ ಥರ ಇದೆ. ಅದು ಬಂದು 67,000 ಅನಿಸುತ್ತೆ ನಾವು ತೊಗೊಂಡಿದ್ದು, ರೀಸೆಂಟಾಗೆ ತೊಗೊಂಡಿದ್ದು. ಸೊ ಇದು ನಮ್ಮ ಮನೆ TV, Sony Neve X82L ಅಂತ. ಸೊ ಇದು ನಮಗೆ ಬಿದ್ದಿದ್ದು, ನಾವಿದು ಕ್ರೋಮಾದಲ್ಲಿ ತೊಗೊಂಡಿದ್ದು. ಎಷ್ಟಾಗಿತ್ತಂದರೆ ಸಮಥಿಂಗ್ ಎಷ್ಟೋ 10 ರುಪೀಸ್ ಏನೋ ಡಿಫ್ರೆನ್ಸ್, 1 ಲ್ಯಾಕ್ ಆಗಿತ್ತು. ಸೊ ಬನ್ನಿ, ನಾನಿವತ್ತು ಪೂಜೆ ಮಾಡಿಲ್ಲ. ಸೊ ಇದೇ ನಮ್ಮನೆ ದೇವರ ಮನೆ. ಸೊ ಇಷ್ಟೇ ನಮ್ಮನೆ ದೇವರ ಮನೆ. ಸೊ ಇಲ್ಲಿ ಬಂದರೆ ನಮ್ಮನೆ ಫ್ರಿಜ್, ಇಲ್ಲಿ ಬಂದರೆ ವಾಷಿಂಗ್ ಮಿಷಿನ್. ನೀವು ನೋಡೇ ಇರ್ತೀರಾ ವಿಡಿಯೋದಲ್ಲೆಲ್ಲ. ಸೊ ಇದು ನನ್ನ ಪುಟ್ಟ ಕಿಚನ್. ಸೊ ಇದು ಲೈಟ್. ಸೊ ಇದು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಪೂರ್ತಿ ಡೀಟೇಲಾಗಿ ಹಾಕ್ತೀನಿ. ಏನಂದರೆ ಇದು ಹೋಮ್ ಸಾರಿ ಕಿಚನ್ ಡೆಕೋರ್ ಅಂತ ಮಾಡ್ತೀನಿ, ಅವಾಗ ನೀಟಾಗಿ ಹಾಕ್ತೀನಿ, ಓಕೆನಾ? ಸೊ ಒಂದು ಸೆಕೆಂಡ್ ಆಫ್ ಮಾಡಿ. ಸೊ ಇವಾಗ ಕಿಚನ್ ನೋಡಿದ್ರಲ್ವ, ಲೈಟ್ ಆಫ್ ಮಾಡೋಣ. ಸೊ ಇದು ನನ್ನ ಪುಟ್ಟ ಕಿಚನ್, ಇದೇ ನಮ್ಮ ಸ್ಟವ್. ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಕಿಚನ್ ಮೇಕ್ ಓವರ್ ಅಂತ ಹಾಕ್ತೀನಿ. ಇದು ನನ್ನ ರೂಮ್. ಅಷ್ಟೊಂದೇನು ಚೆನ್ನಾಗಿಲ್ಲ, ಸುಮ್ಮನೆ ಇದೆ ಇದೆ ಅಷ್ಟೆ. ಸೊ ಇದು ಇನ್ನೊಂದು ಸೋಫಾ. ಅದು ನಾವು ಅಲ್ಲಿ ಎರಡು ಹಾಕಿದ್ದೀವಿ, ಇನ್ನೊಂದು ಜಾಗ ಇರಲಿಲ್ಲ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದೀವಿ, ಇಕ್ಕಟ್ಟಾಗಿದೆ. ಸೊ ಇಲ್ಲೊಂದು ಕಬೋರ್ಡ್ ಇದೆ. ಸೊ this is mirror. ಇದೇ ನನ್ನ ಬೆಡ್. ಸೊ ಬೆಳಕು ಗಾಳಿ ಎಲ್ಲ ಚೆನ್ನಾಗೇ ಬರುತ್ತೆ.
This is my bed and this is my sofa. ಇವಾಗ ನಾನು ಹೋಗೋಕ್ಕೆ ಈ ಬ್ಯಾಗ್, ನಂತರ ಇದು ಲಗೇಜ್ ಬ್ಯಾಗ್, ಎರಡೂ ಇಟ್ಕೊಂಡಿದ್ದೀನಿ. ಸೊ ಏನಪ್ಪ ಅಂದರೆ ಇದು ನಮ್ಮ ಪುಟ್ಟ ವಾಶ್ರೂಮ್. ವಾಶ್ರೂಮ್ ಏನು ತೋರ್ಸೋದು ಬೇಕಾಗಿಲ್ಲ. ಸೊ ಇದಿಷ್ಟೇ ನಮ್ಮ ಮನೆ. ಸೊ ಮೇಲೆ ಮನೆ ಅಕ್ಕ ರಂಜಾನ್ ಸ್ಪೆಷಲ್ ಅಂತ ಏನೋ ಇವಾಗಲೇ ಮಾಡಿಬಿಟ್ಟಿದ್ದಾರೆ ಅವರು. ನೆಕ್ಸ್ಟ್ ಅವ್ರು ರಂಜಾನ್ಗೆ ಊರಿಗೆ ಹೋಗ್ತಾರಂತೆ, ಅದಕ್ಕೋಸ್ಕರ ಏನೇನು ಕೊಟ್ಟು ಕಳಿಸಿದ್ದಾರೆ ನೋಡೋಣ ಬನ್ನಿ. ಸೊ ಇದು ಪಾಯಸ, ಇದು raita, this is biryani and sambar ಅಷ್ಟೇ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಕಿಚನ್ ಮೇಕಓವರ್ನ ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ಗಾಗಿ ಕಾಯ್ತಾ ಇರಿ. ಸೊ ನಾನು ಹೇಗೆ ಕಾಣ್ತಿದ್ದೀನಿ ಕಮೆಂಟ್ ಮಾಡಿ. ಸೊ ನಾನು ಇವತ್ತು ಊರಿಗೆ ಹೋಗ್ತಿದ್ದೀನಿ, ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ಸೊ ಹೇರ್ಸ್ ನಾನು ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. Thank you so much for watching my video. Bye bye.